ನೆಹರು ಅವರ ಸರ್ಕಾರ ದೇಶದ ಮೊದಲ ಸರ್ಕಾರ, ಬಹುದೊಡ್ಡ ಖಾತೆ ಕೈಗಾರಿಕಾ ಖಾತೆ, ಇಡೀ ದೇಶದ ಬಹುದೊಡ್ಡ ಖಾತೆ ಕೈಗಾರಿಕೆ ಖಾತೆಯನ್ನ ಪಡ್ಕೊಂಡಿರ್ತಕ್ಕಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಯಾತಕ್ಕೋಸ್ಕರ ರಾಜೀನಾಮೆ ಕೊಟ್ಟರು? ಯಾತಕ್ಕೋಸ್ಕರ ರಾಜೀನಾಮೆ ಕೊಟ್ಟರು ಅಂದ್ರೆ ಹೇಳಿದ್ರು, ಏಕ್ ದೇಶ್ ಮೇ ದೋ ನಿಶಾನ್ ದೋ ಪ್ರಧಾನ್ ದೋ ವಿಧಾನ್ ನೈ ಚಲೇಗಾ ನೈ ಚಲೇಗಾ ಅಂತೇಳಿ ರಾಜೀನಾಮೆ ಬಿಸಾಕ್ ಬಂದ್ರು. ಸಂಘದ ಹಿರಿಯರಲ್ಲಿ ಮಾತಾಡ್ಬಿಟ್ಟು ಅವತ್ತು ಹಿಂದುತ್ವಕ್ಕೋಸ್ಕರ ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕು ಅಂತಂದ್ರೆ ಹಿಂದುತ್ವದ ಒಂದು ಪಾರ್ಟಿಯನ್ನ ನಾವು ಸ್ಥಾಪನೆ ಮಾಡಬೇಕು, ಅವ್ರ ಜೊತೆ ಮಾತಾಡಿದ್ರು. ಇದಾದ್ಮೇಲೆ ತನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಅವರು ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಇವತ್ತೇನಾಗಿದೆ? ಇವತ್ತು ಸಚಿವ ಸ್ಥಾನ ಕೊಡ್ತಾರೆ ಅಂತ ಹೇಳಿದ್ರೆ ಇರೋ ಪಕ್ಷಕ್ಕೆ ಮೋಸ ಮಾಡಿ ದ್ರೋಹ ಮಾಡಿ ಬೇರೆ ಪಕ್ಷಕ್ಕೆ ಹೋಗೋದು, ಹೌದಾ ಅಲ್ವಾ? ಒಂದು ಚಿಹ್ನೆ ಮೇಲೆ ಯಾರಾದ್ರೂ ಗೆದ್ದಿದ್ರೆ ಅವನಿಗೆ ಕೆಟ್ಟದಾಗುತ್ತೋ ಒಳ್ಳೇದಾಗುತ್ತೋ, 5 ವರ್ಷ ಅಲ್ಲೇ ಇರ್ಬೇಕ್ರಿ ಅವನು. ಅಧಿಕಾರಕ್ಕೋಸ್ಕರ ಪಕ್ಷದಿಂದ ಪಕ್ಷಕ್ಕೆ ಬರೋದು, ಬೇರೆ ಯಾವುದೋ ಆಮಿಷಕ್ಕೋಸ್ಕರ ಪಕ್ಷದಿಂದ ಪಕ್ಷಕ್ಕೆ ಬರೋದು, ಇವತ್ತಿಷ್ಟು ಇದು ನಡೀತಾ ಇದೆ ಅಂತಂದ್ರೆ ಅವತ್ತು ಇವರು ಹಾಕೊಟ್ಟಿರ್ತಕ್ಕಂಥ ದಾರಿ ಅದ್ರ ಕಡೆ ನಾವು ನಡೀತಾ ಇದೀವಾ?